ಅಂತಾರಾಷ್ಟ್ರೀಯ ಮಾರುಕಟ್ಟೆನಲ್ಲಿ ಇವತ್ತು ಕಚ್ಚಾ ತೈಲದ ಬೆಲೆ ಜಾಸ್ತಿ ಆದಾಗ ಆ ಕಾರಣದಿಂದ ಇಲ್ಲಿ ಜಾಸ್ತಿ ಆಗ್ತದೆ. ಮತ್ತೆ ನೀವು ಡೀಸೆಲ್ ರೇಟ್ ಜಾಸ್ತಿ ಮಾಡಿದ್ರೆ ಅಲ್ಲೂ ಕೂಡ ಟಿಕೆಟ್ ದರ ಜಾಸ್ತಿ ಆಗಿದೆ ಮತ್ತು ಜನಸಾಮಾನ್ಯರ ಮೇಲೆ ಹೊರೆ ಆಗ್ತಾ ಇದ್ದೀರಿ.
ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ರಾಹುಲ್ ಗಾಂಧಿಯನ್ನ ಇಡೀ ದೇಶಕ್ಕೆ ದೇಶವೇ ಪಪ್ಪು ಅಂತ ಕರೆಯೋಕೆ ನೂರಾರು ಕೋಟಿ ಹಣ ಸುರಿದ್ರು. ಟಿವಿ ಚಾನೆಲ್ಗಳು, ನ್ಯೂಸ್ ಪೇಪರ್ಗಳು, ಸಾಮಾಜಿಕ ಜಾಲತಾಣಗಳಲ್ಲಿ ವರ್ಷಾನುಗಟ್ಟಲೆ ರಾಹುಲ್ ಗಾಂಧಿಯ ಪ್ರತಿ ನಡೆ ನುಡಿಯನ್ನ ಕೂಡ ಅಪಹಾಸ್ಯ ಮಾಡುತ್ತಾ ಪಪ್ಪು ಪಪ್ಪು ಅಂತ ಬಿಂಬಿಸೋ ಕೆಲಸ ಮಾಡಿದ ಸುದ್ದಿ ದೇಶವ್ಯಾಪಿ ಭಾರೀ ಚರ್ಚೆ ಹುಟ್ಟುಹಾಕಿತ್ತು. ಆದ್ರೀಗ ತಾನೇ ಹಣ ಸುರಿದು ಜನಾಕ್ರೋಶ ಯಾತ್ರೆ ಮಾಡ್ತಿರೋ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ನಾನೇ ನಿಜವಾದ ಕರುನಾಡ ಪಪ್ಪು ಎನ್ನುವುದಕ್ಕೆ ಇಡೀ ರಾಜ್ಯಕ್ಕೆ ಸಾಬೀತು ಮಾಡ್ತಿದ್ದಾರೆ ಎನ್ನುವ ಚರ್ಚೆ ಸದ್ಯ ಶುರುವಾಗಿದೆ. ಇಂತಹ ಚರ್ಚೆಗೆ ಅಸಲಿ ಕಾರಣವೇನು ಅಂತ ಕಂಪ್ಲೀಟ್ ಆಗಿ ನೋಡೋಕು ಮುನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ Facebook ನಲ್ಲಿ ಅನ್ವೇಷಣೆ ಪೇಜ್ನ ಲೈಕ್ ಅಂಡ್ ಫಾಲೋ ಮಾಡೋದನ್ನು ಕೂಡ ಮರಿಬೇಡಿ. 2008ರಲ್ಲಿ ಅಮೆರಿಕ ಆರ್ಥಿಕ ಸಂಕಷ್ಟಕ್ಕೀಡಾಯಿತು, ಬೆಲೆ ಗಗನಕ್ಕೇರ್ತು, ಜನ ತತ್ತರಿಸಿ ಹೋದ್ರು. ಆಗ ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲಿ ಕಚ್ಚಾ ತೈಲದ ಬೆಲೆ ಪ್ರತಿ ಬ್ಯಾರಲ್ಗೆ $145, ಅಂದ್ರೆ 7,250 ರೂಪಾಯಿಗಳಿದ್ವು. ಅಷ್ಟೇ ಅಲ್ಲ, ಅಂದು ಪ್ರತಿ ಡಾಲರ್ಗೆ 50 ರೂಪಾಯಿ ಇತ್ತು. ಅಂತಹ ಪರಿಸ್ಥಿತಿಯಲ್ಲೂ ಭಾರತದಲ್ಲಿ ಪೆಟ್ರೋಲ್ ಬೆಲೆ ಪ್ರತಿ ಲೀಟರ್ಗೆ 50 ರೂಪಾಯಿ 56 ಪೈಸೆ ಇತ್ತು. ಇನ್ನು ಡೀಸೆಲ್ ಬೆಲೆ ಪ್ರತಿ ಲೀಟರ್ಗೆ 34 ರೂಪಾಯಿ 86 ಪೈಸೆ ಇತ್ತು. ಸ್ನೇಹಿತರೆ, 2008ರ ನಂತರ ಇಲ್ಲಿಯವರೆಗೂ ಪ್ರತಿ ಬ್ಯಾರಲ್ ಕಚ್ಚಾ ತೈಲದ ಬೆಲೆ $145 ವರೆಗೂ ತಲುಪಿಲ್ಲ. ಒಂದೆರಡು ಬಾರಿ ಅಂದ್ರೆ 2013, 14 ಹಾಗೂ 2015ರಲ್ಲಿ ಕಚ್ಚಾ ತೈಲದ ಬೆಲೆ 100ರಿಂದ $112ನಷ್ಟಿತ್ತು. ಅದು ಬಿಟ್ರೆ ಕೊರೋನಾ ಸಮಯದಲ್ಲಿ ಮಾತ್ರವೇ ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲಿ ಪ್ರತಿ ಬ್ಯಾರಲ್ ಕಚ್ಚಾ ತೈಲದ ಬೆಲೆ $123 ಆಗಿತ್ತು. ಅದು ಕೇವಲ 6 ತಿಂಗಳು. ಈ 4 ಅವಧಿಯಲ್ಲಿ 3ರಿಂದ 4 ತಿಂಗಳುಗಳ ಕಾಲ ಮಾತ್ರವೇ ಕಚ್ಚಾ ತೈಲದ ಬೆಲೆ ಏರಿಕೆಯಾಗಿತ್ತು. ಇದನ್ನು ಹೊರತುಪಡಿಸಿದ್ರೆ ಕಳೆದ 15 ವರ್ಷದಿಂದ ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲಿ ಕಚ್ಚಾ ತೈಲದ ಬೆಲೆ ಪ್ರತಿ ಬ್ಯಾರಲ್ಗೆ $80ನ ಗಡಿ ಕೂಡ ದಾಟಿಲ್ಲ. ಇವತ್ತು ಕೂಡ ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲಿ ಪ್ರತಿ ಬ್ಯಾರಲ್ ಕಚ್ಚಾ ತೈಲ ಕೇವಲ $61.50ಗೆ ಸಿಗುತ್ತಿದೆ. ಆದ್ರೆ ದುರಂತ ಏನ್ ಗೊತ್ತಾ? ಅದನ್ನ ನಾವು ಹೇಳಲ್ಲ, ನೀವೇ ಕೇಳಿ.
ಅಂತಾರಾಷ್ಟ್ರೀಯ ಮಾರುಕಟ್ಟೆನಲ್ಲಿ ಇವತ್ತು ಕಚ್ಚಾ ತೈಲದ ಬೆಲೆ ಜಾಸ್ತಿ ಆದಾಗ ಆ ಕಾರಣದಿಂದ ಇಲ್ಲಿ ಜಾಸ್ತಿ ಆಗ್ತದೆ.
ಕೇಳಿ ಕೇಳಿಸ್ಕೊಂಡ್ರಲ್ಲ ಸ್ನೇಹಿತರೆ, ವಿಜಯೇಂದ್ರರನ್ನ ಕರ್ನಾಟಕದ ಪಪ್ಪು ಅಂತ ಕರೆಯೋದಕ್ಕೆ ಕಾರಣವೇನು ಅಂತ ಗೊತ್ತಾಯ್ತಲ್ಲ. ಇವತ್ತು ಕಚ್ಚಾ ತೈಲ ಬೆಲೆ 2008ಕ್ಕೆ ಹೋಲಿಸಿದ್ರೆ ಅದರ ಅರ್ಧದಷ್ಟೂ ಇಲ್ಲ. ಆದ್ರೂ ಇಂದು ನಮ್ಮ ದೇಶದಲ್ಲಿ ಪೆಟ್ರೋಲ್ 100ರ ಗಡಿ ದಾಟಿದೆ. ಡೀಸೆಲ್ ಸೆಂಚುರಿ ಬಾರಿಸೋಕೆ ಶರವೇಗದಲ್ಲಿ ಮುನ್ನುಗ್ತಿದೆ. ಇದಕ್ಕೆ ಕಾರಣ ಏನ್ ಗೊತ್ತಾ? 2008ರಲ್ಲಿ $1 ಬೆಲೆ ಕೇವಲ 50 ರೂಪಾಯಿ ಇತ್ತು. ಇವತ್ತು 86 ರೂಪಾಯಿ ಆಗಿದೆ. ಅಂದ್ರೆ ಪ್ರತಿ ಡಾಲರ್ ಬೆಲೆ 36 ರೂಪಾಯಿ ಹೆಚ್ಚಾಗಿದೆ. ಇದಕ್ಕೆ ಮುಖ್ಯ ಕಾರಣ ಕಳೆದ 10ರಿಂದ 11 ವರ್ಷಗಳಿಂದ ಕೇಂದ್ರ ಸರ್ಕಾರಕ್ಕೆ ಆರ್ಥಿಕ ಶಿಸ್ತು ಇಲ್ಲದೆ ಇರೋದು. ಅಸಂಬದ್ಧ ಅವೈಜ್ಞಾನಿಕ ಆರ್ಥಿಕ ನೀತಿಗಳಿಂದಲೇ ದೇಶದಲ್ಲಿ ರೂಪಾಯಿ ಮೌಲ್ಯ ಕುಸಿಯುತ್ತಿರೋದು. ಇದರಿಂದ ಬೆಲೆ ಏರಿಕೆ ಹೆಚ್ಚುತ್ತಿದೆ ಅಂತ ಹಲವು ಆರ್ಥಿಕ ತಜ್ಞರೇ ಹೇಳ್ತಿದ್ದಾರೆ. ಅಂತಹದ್ರಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಕುಂತಿರೋ ವಿಜಯೇಂದ್ರ ಹಸಿ ಹಸಿ ಸುಳ್ಳನ್ನ ಇಡೀ ರಾಜ್ಯದ ಜನಕ್ಕೆ ಜನಪ್ರಿಯ ಮಾಧ್ಯಮದಲ್ಲಿ ಕುಳಿತುಕೊಂಡು ಹೇಳ್ತಿರೋದು ನೋಡಿದ್ರೆ ನಿಜಕ್ಕೂ ನಿಜವಾದ ಪಪ್ಪು ಇವರೇ ಎಂದಿಸೋದು ಸುಳ್ಳಲ್ಲ. ಇದಿಷ್ಟೇ ಅಲ್ಲ, ವಿಜಯೇಂದ್ರ ಮತ್ತೊಂದು ವಿಚಾರ ಕೂಡ ಹೇಳಿದ್ರು. ಸಿದ್ದರಾಮಯ್ಯ ಸರ್ಕಾರ ಡೀಸೆಲ್ ದರ ಹೆಚ್ಚಿಸಿದೆ, ಇದರಿಂದ ಉಳಿದ ಎಲ್ಲಾ ವಸ್ತುಗಳ ಬೆಲೆ ಜಾಸ್ತಿ ಆಗುತ್ತೆ ಅಂದ್ರು. ಅಲ್ಲ, ವಿಜಯೇಂದ್ರನಿಗೆ ನಿಜಕ್ಕೂ ಮೆದುಳು ಕೆಲಸ ಮಾಡ್ತಿದ್ಯಾ ಎನ್ನುವ ಪ್ರಶ್ನೆ ಮೂಡುತ್ತೆ. ಯಾಕೆಂದ್ರೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆದ್ರೆ ಎಲ್ಲ ವಸ್ತುಗಳ ಬೆಲೆ ಕೂಡ ಜಾಸ್ತಿ ಆಗುತ್ತೆ, ಇದು ಕಾಮನ್ ಸೆನ್ಸ್. ಅಂತಹದ್ರಲ್ಲಿ ಮೋದಿ ಸರ್ಕಾರ ಪೆಟ್ರೋಲ್ ಡೀಸೆಲ್ ದರ ಜಾಸ್ತಿ ಮಾಡಿದ್ರೆ ವಸ್ತುಗಳ ಬೆಲೆ ಏರಿಕೆ ಆಗೋದಿಲ್ಲ, ರಾಜ್ಯ ಸರ್ಕಾರ ಡೀಸೆಲ್ ಬೆಲೆ ಜಾಸ್ತಿ ಮಾಡಿದ್ರೆ ಬೆಲೆ ಏರಿಕೆ ಆಗುತ್ತೆ ಅಂತ ಮಾತಾಡ್ತಾರಲ್ಲ, ಅದಕ್ಕೆ ರಾಜ್ಯದ ಜನ ಇವರನ್ನ ಈಗ ಕರ್ನಾಟಕದ ಪಪ್ಪು ಅಂತ ಕರಿತಿರೋದು. ಕೇವಲ ಇದೊಂದೇ ಅಲ್ಲ, ಗ್ಯಾಸ್ ಬಗ್ಗೆ ಕೇಳಿದ್ರೆ ನಿಜಕ್ಕೂ ನಗು ಬರೋದೇ ಇರೋದಿಲ್ಲ. ಯಾಕೆಂದ್ರೆ ಗ್ಯಾಸ್ ಮೇಲಿದ್ದ ಸಬ್ಸಿಡಿ ತೆಗೆದಿದ್ದು 415 ರೂಪಾಯಿಯೊಳಗಿದ್ದ ಗ್ಯಾಸ್ ಬೆಲೆ 1200ರಿಂದ 1500 ರೂಪಾಯಿ ಮಾಡಿದ್ದು, ಈಗ ಅದರ ಮೇಲೆ 50 ರೂಪಾಯಿ ಜಾಸ್ತಿ ಮಾಡಿದ್ದು ಯಾರು ಎನ್ನುವುದು ಇಡೀ ದೇಶಕ್ಕೆ ಗೊತ್ತು. ಆದ್ರೆ ವಿಜಯೇಂದ್ರ ಮಾತ್ರ ಸುಳ್ಳು ಕೂಡ ಬೆಸೊತ್ತು ನೇಣು ಹಾಕಿಕೊಳ್ಳೋ ಹಾಗೆ ಬಾಯಿಗೆ ಬಂದಂತೆ ಮಾತಾಡ್ತಿರೋದಕ್ಕೆ ಈಗ ಜನ ಪಪ್ಪು ಪಪ್ಪು ಅಂತ ಕರೆಯೋಕೆ ಶುರು ಮಾಡಿರೋದು.
2023ರ ಮಾರ್ಚ್ನಲ್ಲಿ ಯಾವ ಗ್ಯಾಸ್ ಸಿಲಿಂಡರ್ 1107 ರೂಪಾಯಿ ಇತ್ತು, ಇವತ್ತೆಷ್ಟಿದೆ ರೇಟ್ ಸ್ವಾಮಿ? 850 ರೂಪಾಯಿ ಇದೆ. 50 ರೂಪಾಯಿ ಜಾಸ್ತಿ ಮಾಡಿದ್ಮೇಲೂ ಸಹ, ಅಂದ್ರೆ 300 ರೂಪಾಯಿ ಕಡಿಮೆ ಆಗಿದೆ ಕೇಂದ್ರ ಸರ್ಕಾರದ ನಿರ್ಧಾರದಿಂದ.
ಸ್ನೇಹಿತರೆ, ಸದ್ಯ ಸಿದ್ದರಾಮಯ್ಯ ಸರ್ಕಾರವನ್ನ ಕಟ್ಟಿ ಹಾಕಬೇಕಾದ್ರೆ ಹನಿ ಟ್ರ್ಯಾಪ್ ಪ್ರಕರಣಕ್ಕಿಂತ ಬೇರೆ ಪ್ರಕರಣ ಬೇಕಿರ್ಲಿಲ್ಲ. ಸಚಿವರಿಗೆ ಹನಿ ಟ್ರ್ಯಾಪ್ ಮಾಡೋಕೆ ಪಕ್ಷಾತೀತವಾಗಿ 48 ಶಾಸಕರನ್ನ ಹನಿ ಟ್ರ್ಯಾಪ್ ಕೆಡ್ಡಾಗೆ ಕೆಡವಿದ್ದಾರೆ ಅಂತ ಸದನದಲ್ಲಿ ಮಾತನಾಡಿದ ಮೇಲೂ ಅಂತಹ ಗಂಭೀರ ವಿಚಾರದಲ್ಲಿ ಸಿದ್ದು ಸರ್ಕಾರ ಕೈ ಬಾಯಿ ಕಟ್ಟಿ ಹಾಕುವಂತೆ ರಾಜ್ಯವ್ಯಾಪಿ ಹೋರಾಟ ಮಾಡಬೇಕಾದ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಬೆಲೆ ಏರಿಕೆ ವಿಚಾರ ಇಟ್ಕೊಂಡು ರಾಜ್ಯವ್ಯಾಪಿ ಜನಾಕ್ರೋಶ ಯಾತ್ರೆ ಮಾಡೋಕೆ ಹೋಗಿ ಮೋದಿ ಸರ್ಕಾರದ ಬುಡಕ್ಕೆ ಬೆಂಕಿ ಇಡುವ ಕೆಲಸ ಮಾಡ್ತಿರೋದು ನೋಡಿದ ಮೇಲೂ ಕರ್ನಾಟಕದ ಪಪ್ಪು ಇವರೇ ಅಲ್ವಾ ಅಂತ ರಾಜ್ಯದ ಜನರೇ ಮಾತನಾಡ್ತಿದ್ದಾರೆ.
ಕೇವಲ ಇಷ್ಟು ಮಾತ್ರವಲ್ಲ, ಭಾರತ ಇಂದು ಜಾಗತಿಕ ಮಟ್ಟದಲ್ಲಿ ಹಸುವಿನ ಸೂಚಂಕದಿಂದ ಹಿಡಿದು ನಿರುದ್ಯೋಗಿಗಳವರೆಗೂ, ವಾಕ್ ಸ್ವಾತಂತ್ರ್ಯದಿಂದ ಹಿಡಿದು ಮಹಿಳೆಯ ಸುರಕ್ಷತೆಯ ವಿಚಾರದವರೆಗೂ ಕಳೆದ 11 ವರ್ಷದಲ್ಲಿ ತುಂಬಾನೇ ಕೆಳಮಟ್ಟಕ್ಕೆ ತಲುಪಿದೆ. 200 ಲಕ್ಷ ಕೋಟಿಗೂ ಅಧಿಕ ಸಾಲ ದೇಶದ ಮೇಲಿದೆ. ಇದೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋದಿರಲಿ, ತುಟಿ ಬಿಚ್ಚಿ ಮಾತಾಡೋಕ್ಕೂ ಸಿದ್ಧವಿಲ್ಲದ ವಿಜಯೇಂದ್ರ ರಾಜ್ಯದ ಜನಕ್ಕೆ ಮಾಧ್ಯಮವೊಂದರಲ್ಲಿ ಕುಳಿತು ಮಾತಾಡಿದ್ದೇನು ಗೊತ್ತಾ? ಅದನ್ನ ನಾವು ಹೇಳಲ್ಲ ಸ್ವಾಮಿ, ನೀವೇ ನೋಡಿ.
ಹಿಂದೆ ಮನಮೋಹನ್ ಸಿಂಗ್ ಅವರ ಸರ್ಕಾರ ಇತ್ತು, ಲಕ್ಷ ಲಕ್ಷ ಕೋಟಿ ಸಾಲ ಹಾಗೆ ಉಳಿಸ್ಕೊಂಡಿದ್ರು. ಯಾವ ಅಂತಾರಾಷ್ಟ್ರೀಯ ಕಚ್ಚಾ ತೈಲವನ್ನು ಖರೀದಿ ಮಾಡ್ತಾರೆ ಅವೆಲ್ಲವೂ ಕೂಡ ಲಕ್ಷಾಂತರ ಕೋಟಿ ಇತ್ತು. ಅದನ್ನು ತೀರಿಸ್ತಕ್ಕಂಥ ಕೆಲಸ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ ಮಾಡಿದೆ.
ಸ್ನೇಹಿತರೆ, ಕೊನೆಯದಾಗಿ ಒಂದ್ ಮಾತು, ರಾಜಕಾರಣ ಮಾಡೋರು ಸಾಮಾನ್ಯ ಜನರಿಗೆ ಗೊತ್ತಾಗದ ವಿಚಾರಗಳಲ್ಲಿ ಸುಳ್ಳು ಹೇಳೋದು ಕಾಮನ್. ಆದ್ರೆ ಬಿಜೆಪಿ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಸ್ಕೂಲ್ ಮಗುವಿಗೂ ಗೊತ್ತಿರೋ ವಿಚಾರದಲ್ಲಿ ಇಷ್ಟು ಸುಳ್ಳು ಹೇಳ್ಕೊಂಡು ಪೆದ್ದ ಪೆದ್ದನಂತೆ ಮಾಧ್ಯಮಗಳಲ್ಲಿ ತಪ್ಪು ತಪ್ಪು ಮಾಹಿತಿ ಕೊಟ್ಕೊಂಡು ಅಧ್ಯಯನವಿಲ್ಲದೆ ಬಾಯಿಗೆ ಬಂದಂತೆ ಮಾತಾಡ್ತಾ ಹೋದ್ರೆ ಏನಾಗುತ್ತೆ ಗೊತ್ತಾ? ಪ್ರಜ್ಞಾವಂತರು, ಒಂದಷ್ಟು ವಿಚಾರವಂತರು, ದೇಶದ ಆರ್ಥಿಕ ಪರಿಸ್ಥಿತಿ ಏನು ಅಂತ ಗೊತ್ತಿರೋ ವಿದ್ಯಾವಂತರು ಮಾತ್ರವೇ ವಿಜಯೇಂದ್ರಗೆ ಕೊಟ್ಟಿರೋ ಪಪ್ಪು ಎನ್ನುವ ಬಿರುದು ಮುಂದೊಂದು ದಿನ ಇಡೀ ರಾಜ್ಯದ ಜನಕ್ಕೂ ಚಿರಪರಿಚಿತವಾಗೋದು ಮಾತ್ರವಲ್ಲ, ಅವರೂ ಕೂಡ ಹಾಗೆ ಕರೆಯೋ ಪರಿಸ್ಥಿತಿ ನಿರ್ಮಾಣವಾದ್ರೂ ಆಶ್ಚರ್ಯ ಪಡಬೇಕಿಲ್ಲ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.